ತಗೊಂಡು ಒಟ್ಟಿಗೆ ಬರ್ಬೇಕಿತ್ತು ನಾವು.
ಕಾಯಿ ಕಟ್ಟಿದ್ರೆ ಏನಾಗುತ್ತೆ ಅಂದ್ರೆ ಇವಾಗ ನಾವ್ ಎಲ್ಲಿದ್ದೀವಿ ಗೊತ್ತಾ? ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ.
ಕಂಪ್ಲೇಂಟ್ ಯಾವಾಗಲೇ ಆಗ್ತಾ ಆಲ್ರೆಡಿ.
ಹಾಯ್, ಹಲೋ, ನಮಸ್ಕಾರ. Welcome or welcome back to RK payana YouTube channel.
ನಮಸ್ಕಾರ ರೀ.
ರಕ್ಷಿತಾ ರಕ್ಷಿತಾ.
ಇವತ್ತು ನಾವು ಎಲ್ಲಿದ್ದೀವಿ ಗೊತ್ತಾ? ತಮ್ಲೈನಲ್ಲಿ ನೀವು ನೋಡಿರ್ತೀರಾ.
ಓ ಮೈ ಗಾಡ್.
ಗೌಡ್ಗೆರೆ.
ಕಂಪ್ಲೇಂಟ್ ಯಾವಾಗಲೇ ಆಗ್ತಾ ಆಲ್ರೆಡಿ.
ಹೇಳು, ಎಲ್ಲಿದ್ದೀವಿ?
ತಿಂಡಿ ಇರ್ಬೇಕು ಮತ್ತೆ ಇನ್ನೊಂದು.
ಇವಾಗ ಎಲ್ಲಿದ್ದೀವಿ ಅಂತ ಹೇಳು.
ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೀವಿ ಗಾಯ್ಸ್. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ಗಾಯ್ಸ್ ಒಂದ್ಸಲ. ಅಲ್ಲಿ ಎಷ್ಟಡಿನೇ ಅದು?
ವಿಶ್ವದಲ್ಲೇ ಅತಿ ಎತ್ತರದ್ದು ಅಂತ ಇದೆ. ನಾನು ನೋಡಿಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ಇವರಿಬ್ರು ನೋಡೋರು.
ಅಂತ ಗೊತ್ತಿಲ್ಲ ಗಾಯ್ಸ್. ಚಾಮುಂಡೇಶ್ವರಿ ವಾಚ್ ಇಟ್ಕಳೆ.
ಪೌಚ್ ಹಾಕ್ಸ್ಬಿಟ್ಟಿದ್ಯಾ? ಇವಳು ಬ್ಯಾಗ್ ಕೊಡ್ಬೇಕಂದ್ರೆ ಫೈನಲಿ. ಅದು ಬೇಡ.
ಇಸ್ಕೊಳ್ಳಲ್ಲ ನಂಗೈತೆ ಬಾ.
ಇವತ್ತು ಮಂಗಳವಾರ ಆಗಿರೋದ್ರಿಂದ ಫುಲ್ ಲಾಸ್ಟ್ ಟೈಮ್ ನೀವು ಬಂದಾಗ ರಶ್ ಇತ್ತಾ?
ಈ ಕಡೆ ಹೋಗ್ಬೇಕೇನೋ ನೋಡಿ. ಇಲ್ಲ ಇಲ್ಲ, ಇಷ್ಟೊಂದು ರಶ್ ಚಾನ್ಸೇ ಇಲ್ಲ.
ಕಾಯಿ ಕಟ್ಟೋದು.
ಅಲ್ಲೇ ಎಂಟು
ಫುಲ್ ರಶ್ ಇದ್ದಾರೆ. ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಬಿಡು. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಸೋಮವಾರ ಬುಧವಾರ ಬರೋಣ ಅಲ್ವಾ?
ಯಾಕೆಲ್ಲ ಹಿಂಗ್ ಕುಂತವ್ರೆ?
ಫುಲ್ ರಶ್ ಇವತ್ತು. ಅಂದರೆ ಇವತ್ತೇ ಇಷ್ಟು ರಶ್ ಅಂದರೆ ಶುಕ್ರವಾರದೊತ್ತಿಗೆ ಎಷ್ಟು ರಶ್ ಇರಲ್ಲ. ಕುಂಕುಮ ಇಟ್ಕೊಂಡು ಬಾ.
ಇವಾಗ ನೀವು ಏನು ನೋಡಿದ್ರಲ್ಲ ಬಸವಣ್ಣ, ಅದು ಇಲ್ಲಿನ ವಿಶೇಷ. ಇಲ್ಲಿನ ಬಸವಣ್ಣನ ಹತ್ರ ನಾವೇನು ಕೇಳ್ಕೊಂಡ್ರು ಆಗುತ್ತೆ ಅನ್ನೋದೊಂದು ಇಲ್ಲಿನ ವಾಡಿಕೆ ಅಂತ ಹೇಳ್ಬೋದು. ಆ್ಯಂಡ್ ಈ ದೇವಸ್ಥಾನದ ಬಗ್ಗೆ ಪೂರ್ತಿ ಡೀಟೇಲ್ಸ್ ನನಗೂ ಲಿಟ್ರಲಿ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋ ಅಷ್ಟನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಈ ಥರ ಪೂಜೆ ನಡೆಯುತ್ತೆ. ಆ್ಯಂಡ್ ಬಸವಣ್ಣ ಅಲ್ಲಿ ಹೋಗಿ ಮೇಲೂ ಕೂಡ ಒಂದ್ಸತಿ ಪೂಜೆ ಮಾಡ್ಕೊಂಡು ಬರೋದು.
ಫುಲ್ ರಶ್ ಇದ್ದಾರೆ.
ಹೌದು, ಅಂದ್ರೆ ಇವಾಗ ಇದೆಲ್ಲ
ಇದೆಲ್ಲ ಉಪ್ಪಿನ ಸೇವೆ. ಇಲ್ಲಿ ಇದನ್ನ ಮಾಡ್ಸಿದ್ರೆ ಏನಂತೆ?
ಗೊತ್ತಿಲ್ಲ.
ಏನಂತೆ ಅಂದ್ರೆ ಒಂದ್ ನಿಮಿಷ, ಹಾ ಹೇಳು. ದೃಷ್ಟಿ ಗಿಷ್ಟಿ
ತಗೊಂಡು ಒಟ್ಟಿಗೆ ಬರ್ಬೇಕಿತ್ತು ನಾವು.
ಕಾಯಿ ಕಟ್ಟಿದ್ರೆ ಏನಾಗುತ್ತೆ ಅಂದ್ರೆ ನೀನ್ ಮಾತಾಡೋದೇ ಕೇಳಿಸ್ತಿಲ್ಲ, ಆಮೇಲೆ ಸಪ್ರೇಟಾಗಿ ಇಂಟರ್ವ್ಯೂ ಮಾಡ್ತೀನಿ ನಿಂದು.
ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದರು ಅಲ್ಲಿ. ನಾವು ಏನು ಮಾತಾಡಿದ್ರು ಕೂಡ ನಿಮಗೆ ಕೇಳಿಸ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇರೋದು ಹರಕೆ ಕಾಯಿ ಇಸ್ಕೊಂಬರೋದಕ್ಕೆ. ಅದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅವರೇ ಪರ್ಟಿಕ್ಯುಲರಾಗಿ ಹೇಳ್ತಾರೆ, 7 ವಾರ, 9 ವಾರ, 15 ವಾರ ಅಂತ ಅಂದ್ಬಿಟ್ಟು. ಸೊ ಆ ವಾರದಲ್ಲಿ ಬಂದು ವಾರ ವಾರನೂ ಇಲ್ಲಿ ಬಂದು ಕಾಯಿ ಕಟ್ಟಿದ್ರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅನ್ನೋದು ನಂಬಿಕೆ ಇಲ್ಲಿಂದು. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಕಟ್ಟಿದ್ದಾರೆ ಇಲ್ಲಿ ಅಂತ.
ಇರ್ಬೇಕಲ್ವಾ?
ಕೇಳಿ ನೋಡು ಒಂದ್ಸಲ.
ಹೌದು.
ನಾವು ಆ ಕಡೆ ಕಾಸು ಬಿಡ್ತೀವಿ.
ನೀನೆಲ್ಲಿರ್ತೀಯ?
ಎಲ್ಲಿ ಕೂತೀರ? ಅಲ್ಲಿಗೆ ಹೋಗ್ಬರ್ತೀನಿ.
ಇಲ್ಲೇ ಕೂತಿರ್ತೀನಿ, ಹೋಗಿ.
ಸೊ ನಾನೇನು ಇಲ್ಲಿ ಕಾಯಿ ಕಟ್ಟಲಿಲ್ಲ, ನನ್ನ ಫ್ರೆಂಡ್ಸ್ ಇಬ್ಬರು ಕೂಡ ಕಟ್ಟಿದ್ರು. ಹರಕೆ ಕಟ್ಕೊಂಡು ಪ್ರತಿ ವಾರ ಬಂದು ಕಟ್ಟಬೇಕು. ಇವರಿಗೆ 7 ವಾರ ಬರೋದಕ್ಕೆ ಹೇಳಿದ್ದಾರೆ. ಸೊ ಇವಾಗ ನೀವೇನು ನೋಡಿದ್ರಲ್ಲ, ಬಸವಣ್ಣ ಒಬ್ರೊಬ್ರು ದಾಟಿದ್ರಲ್ಲ, ಈ ಥರ ಸುಮಾರಷ್ಟು ಜನ, ಆಲ್ಮೋಸ್ಟ್ ಒಂದು 100-150 ಜನ ಈ ಥರ ಮಲಗಿದ್ರು. ಆ್ಯಂಡ್ ಅದು ಬಸವಣ್ಣ ದಾಟಬೇಕಾಗಿತ್ತು, ಬಟ್ ದಾಟಲಿಲ್ಲ. ಅದಕ್ಕೂ ಸಾಕಾಗೋಯ್ತು ಅನ್ಸುತ್ತೆ, ಹೊರಟ್ಬಿಟ್ಟು. ಹೆಂಗೆ ದಾಟಿಸ್ತಾರೆ ಅಂದರೆ, ನಾವು ಅಂದ್ಕೊಂಡಿರೋದು ಆಗಲಿ ಅಂದ್ಬಿಟ್ಟು, ಆಗುತ್ತಾ ಇಲ್ವಾ ಅಂತಂದರೆ ಆಗುತ್ತೆ ಅಂದರೆ ದಾಟುತ್ತೆ, ಇಲ್ಲ ಅಂದರೆ ದಾಟಲ್ಲ. ಇದು ಇಲ್ಲಿನ ನಂಬಿಕೆ.
ಇಲ್ಲೆಲ್ಲ ಫುಲ್ಲು ಕೈ ಕಟ್ಟಿರೋದು. ಇಲ್ಲಿಗೆ ಬರೋದೇ ಈ ಟ್ರೆಂಡಿಗೋಸ್ಕರ. ಎಲ್ಲ ಈ ಏನಂತಾರೆ, 360 ಡಿಗ್ರಿ ಕ್ಯಾಮ್ರಾದಲ್ಲಿ.
ನೀನು ಮಾಡಿಸ್ತೀಯಾ? 70 ರುಪೀಸ್ ಅಷ್ಟೇ.
ಪರವಾಗಿಲ್ಲ, ನನ್ನ ಫೋನಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ನಡ್ಕೊಂಡ್ ಬಂದ್ರೆ ಅದೇ 360 ಡಿಗ್ರಿ ಆಗೋಯ್ತದೆ.
ಮೊಬೈಲು ಪರ್ಸ್ಗಳ ಬಗ್ಗೆ ಎಚ್ಚರಿಕೆಯಿಂದಿರಬೇಕು.
ಒಂಜಾಕ್ಷಿ, ಹುಷಾರಾಗಿರೋ. ಇವಾಗ ನಾವು ಊಟ ಮಾಡಕ್ ಹೋಗ್ತಾ ಇದೀವಿ ಗೈಸ್. ಇನ್ನೂ ಫೋಟೋ ತೆಗ್ಸ್ಕೊಂಡಿಲ್ಲ. ಊಟಕ್ಕೆ ಹೋಗ್ಬಿಟ್ಟು ಬರುವ. ಹೊಟ್ಟೆ ಹಿಡ್ಕೊಂಡು ಇವರಿಬ್ರು ಮಾತ್ರ ಊಟಕ್ಕಂದ್ರೆ ಫಸ್ಟಲ್ಲಿ ಹೋಗ್ಬಿಡ್ತಾರೆ. ಓಯ್,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹೆಂಗ್ ತಿರುಗ್ತೀರಾ ಅಂತ ನೋಡೋಣ ಅಂತ ಕರ್ದೆ ನಾನು. ಕಾಲವೇ ನೀವು ಯಾರೆಂದು ತೋರಿಸುತ್ತದೆ, ಅಲ್ಲಿವರೆಗೂ ಕಾಯಿರಿ, ಯಾರನ್ನು ನಂಬದಿರಿ. ಮುಚ್ಕೊಂಡಿರು, ನಾನು ಅಲ್ಲಿ ಕೇಳ್ತಿಲ್ವಾ?
ಗೈಸ್ ನೋಡಿ ಗೈಸ್, ಎಲ್ಲ ಪ್ರಸಾದ ಕೂತಿದ್ದಾರ ಖಾಲಿ ತಟ್ಟೆ ಹಿಡ್ಕೊಂಡು.
ಗೌಡಗೆರೆ ಪ್ರಸಾದ, ಸಾರಿ, ದೇವಸ್ಥಾನ ಪ್ರಸಾದ.
ಅವ್ರ ಪಾಯಸ ಪಾಯಸಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ಇದ್ ನೋಡಿ.
ಚೆನ್ನಾಗಿಲ್ವಾ?
ಒಂದೊಳ್ಳೆ ಊಟ ಮಾಡ್ಕೊಂಡು ಬಂದಿದ್ದೀವಿ.
ಹೌದು, ಪಾಯಸ ಸಖತ್ತಾಗಿತ್ತು ಗೈಸ್. ನನ್ನ ಫೇವ್ರೆಟ್, ನಂಗೆ ಇಷ್ಟ ಆಯ್ತು.
ಸ್ವಲ್ಪ ಜೋರಾಗಿ ಮಾತಾಡೋ, ಮೈಕಿಲ್ಲ.
ಪಾಯಸ ಸಖತ್ತಾಗಿತ್ತು ಗೈಸ್.
ಅಕ್ಕಿ ಮಾಡ್ತಾ ಇದ್ದಾರೆ. ಹೋಗ್ ಅಕ್ಕಿ ಮಾಡ್ಕೊಡು.
ಊಟ ಗೊತ್ತಾ ಮಾಡ್ತಾ.
ಎಷ್ಟು ರೇಷನ್ ಬರುತ್ತೆ ಗೊತ್ತಾ? ಈ ಕಡೆನೂ ಅಕ್ಕಿ ಮೂಟೆ, ಆ ಕಡೆನೂ ಅಕ್ಕಿ ಮೂಟೆ. ಸಖತ್ತಾಗೈತೆ.
ಊಟನೂ ಚೆನ್ನಾಗೇ ಇತ್ತು.
ಚೆನ್ನಾಗಿ ಮಾಡಿದ್ರು.
Finally our first
Gowdagere ದೇವಸ್ಥಾನ. This is world second
out of state ಎಲ್ಲ ಹಾಕಿದಾರ ಏನೋ ಟ್ರಿಪ್ ಪ್ಲಾನ್ ಬಂದಿರೋದು ಫಸ್ಟ್ ಟೈಮ್ ಗೌಡಗೆರೆ.
ನಾವಿಬ್ರು ಎಲ್ಲೆಲ್ಲೋ ಟ್ರಿಪ್ ಹಾಕಿ ಕಡೆ
ಎಲ್ಲಿಗೆ ಹಾಕಿದ್ವಿ? ಮಂತ್ರಾಲಯಕ್ಕೆ ಹೋಗೋಣ.
ಕಡೆಗೆ ಬಂದಿರೋದು Gowdagere. Out of state, out of ಕಂಟ್ರಿಗೆಲ್ಲ ಹಾಕ್ಬೇಕು. This is our friendship.
ಎಲ್ಲಿಗಾರ ಬಂದಿದೀವಿ ಅನ್ನು ಇಲ್ಲ, ಪ್ಲಾನ್ ಮಾಡಿ ಅಲ್ಲಿಗೆ ಸ್ಟಾಪ್ ಮಾಡಿಲ್ಲಲ್ಲ.
ನಿನ್ನಂತ ಸೋಂಬೇರಿನ ಕರ್ಕೊಂಬರೋದೇ ಕಷ್ಟ ನಮಗೆ.
ಎರಡ್ ಸಲ ಬಂದಿನ, ಅದಕ್ಕೆ ನೀನು ಒಂದ್ಸಲಿ ಬಂದಿದ್ದು.
ನಾನು
ಅಲ್ಲಿ ಆಗ್ಲೇ ಬಂತಲ್ಲ ಬಸವಣ್ಣ ಐತೆ, ಹೋಗೋದ ಆ ಕಡೆ ಹೋಗೋಣ.
ಸಾಕ್ ಬಿಡು, ಅವಲೇ ನಮಸ್ಕಾರ ಮಾಡ್ಕೊಂಡ್ ಬಂದ್ವಲ್ಲ.
ಬಂದಿದ್ರೆ ಮುಗ್ದೋಗೋದು ಕಣ ನನ್ನ ಎಲ್ಲಾರ ಯಾರ ಜೊತೆ.
ಗೈಸ್, ಇದು ಟರ್ಕಿ ಕೋಳಿ ಅಂತಾರೆ, ಪಕ್ಷಿ ಅಂತೆ ನೋಡಿ. ಇಂಥವ್ ಸರ್ ನಮ್ಮ ಸಿಂಚುಗಿಂತ ಅವೇ ಚೆನ್ನಾಗವೆ.
ಸೊ ಇದಾಗಿತ್ತು ನಮ್ಮ ಗೌಡಗೆರೆ ಚಾಮುಂಡೇಶ್ವರಿ ದರ್ಶನದ ವ್ಲಾಗ್. ಆ್ಯಂಡ್ ಕರೆಕ್ಟಾಗಿ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಷ್ಟು ರಶ್ ಇತ್ತು. ಫೋನ್ ಓಪನ್ ಮಾಡೋದಕ್ಕೆ ಭಯ ಆಗ್ತಿತ್ತು. ಆ್ಯಂಡ್ ಇಲ್ಲಿನ ಬಸ್ಗಳ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿತ್ತು. ಯಾವಾಗಲೂ ಬಸ್ಗಳು ಬರ್ತಾ ಇತ್ತು, ಹೋಗ್ತಾ ಇತ್ತು. ಕುಣಿಗಲಿಂದ ಆ್ಯಂಡ್ ಮೇನ್ ಮೇನ್ ಸಿಟೀಸಿಂದ ಇಲ್ಲಿಗೆ ಯಾವಾಗಲೂ ಬಸ್ ಬರ್ತಾ ಇರುತ್ತಂತೆ. ಮೆಜಾರಿಟಿ ಕುಣಿಗಲಿಂದ ಆರಾಮ್ ಬಸ್ಗಳಿಂದ ಬರ್ಬೋದು. Thank you so much for watching. Bye bye. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ.